ಉಸಿರು ಕಟ್ಟಿ ಸಾಯುತ್ತ ಪಕ್ಷಿ ಅಷ್ಟು ಬೇಗ ಏನಾಯ್ತು ಇವನು ಉಸಿರು ಕಟ್ಟಿ ಸಾಯ್ತಾನೆ. ಗೊಂಬೆಗಳು ಪ್ರಯೋಗ ಮಾಡ್ತೀವಿ. ಏನಾಯ್ತು ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಮತ್ತು ಲಕ್ವ ಹೊಡೆದಿರ್ಬೋದು. ನಮಸ್ತೆ ವೀಕ್ಷಕರೇ, ಶ್ರೀ ಹಟ್ಟಿಲಕ್ಕಮ್ಮ ದಿವ್ಯ ಕ್ಷೇತ್ರ ಇದು ತುಮಕೂರಿಂದ ಇಪ್ಪತ್ತೆರಡು ಕಿಲೋಮೀಟ್ರಲ್ಲಿ, ಇದು ತುಮಕೂರು ಅಂದರ ಇಪ್ಪತ್ತೆರಡು ಕಿಲೋಮೀಟ್ರಲ್ಲಿ ಚೋಳೂರು ರೂಟು ಸಾತೇನಹಳ್ಳಿ ಗ್ರಾಮದಲ್ಲಿ ಇದು ಹಟ್ಟಿಲಕ್ಕಮ್ಮ ದೇವಸ್ಥಾನ ಅಂತ ಸಿಗುತ್ತೆ. ಮೂಲ ಸ್ಥಾನ ಬಂದ್ಬಿಟ್ಟು ಯಡಿಯೂರು ಹತ್ರ ಅಮ್ಮನಟ್ಟಿ ಅಂತೇಳಿ ಇರುತ್ತೆ. ಹಟ್ಟಿಲಕ್ಕಮ್ಮ ಅಂದರೆ ಎಲ್ಲ ತಗಡೆ ಎರಡು ಕಡೆಗೂ ಐತೆ, ಅಮ್ಮನ ಅಂತ ಅಲ್ಲೇ ತಿಳ್ಕೊಂಬೇಡ್ರಿ. ಇದು ಹಟ್ಟಿಲಕ್ಕಮ್ಮನ ದಿವ್ಯ ಕ್ಷೇತ್ರ ಬಂದ್ಬಿಟ್ಟು ಪಿಲ್ಲಳ್ಳಿ ಗ್ರಾಮ ಅಂತ ಬಿಟ್ಟು ತುಮಕೂರು ಹತ್ರ ಚೋಳೂರು ರೂಟಲ್ಲಿ ಸಾತೇನಹಳ್ಳಿ ಗೇಟಲ್ಲಿ ಇರೋದು. ಇಲ್ಲಿ ಯಾವುದೇ ರೀತಿಯಾದಂಥ ಚೌಡಿ ಪ್ರಯೋಗ ಆಗಿರ್ಬೋದು, ಮತ್ತೇನಾಯ್ತು ಕರ್ಣಪಿಚಾಚಿಗಳು, ಯಕ್ಷಿಣಿಗಳಾಗಿರ್ಬೋದು, ಮತ್ತು ಭೂತಪೇತಗಳದಾಗಿರ್ಬೋದು, ಯಾವುದೇ ರೀತಿಯಾದಂಥ ಆರೋಗ್ಯ ಸಮಸ್ಯೆ ಬಾಧಿಸ್ತಾ ಇದ್ದಾಗ ಏನಾಯ್ತೋ ಇಲ್ಲಿ ಅಮ್ಮ ಏನಾಯ್ತೋ ಯಾವುದಾದ್ರು ಸಮಸ್ಯೆಗಳನ್ನ ಗುರುತಿಸಿ ಆ ಸಮಸ್ಯೆ ತಕ್ಕನ ಕಟ್ಟುಗಳ್ನ ಹೇಳುತ್ತೆ. ಆ ಕಟ್ಟು ಮುಖಾಂತರ ನಾವಿಲ್ಲಿ ಪರಿಹಾರ ಮಾಡಿಕೊಡ್ತೀವಿ. ಮತ್ತು ಇನ್ನೇನಪ್ಪ ವಿಶೇಷತೆ ಅಂದರೆ ಇಲ್ಲಿ ಗೊಂಬೆಗಳು ಪ್ರಯೋಗ ಮಾಡ್ತೀವಿ. ಆತ್ಮ ಅನ್ನತಕ್ಕದನ್ನು ಬಿಟ್ಟು ಗಂಡ ಹೆಂಡ್ರುಗಳು ಏನಾಯ್ತೋ ಒಂದಕ್ಕೊಂದು ಹೊಂದಾಣಿಕೆ ಇರಿದ್ರೇ ಗಂಡ ಹೆಂಡ್ರು ಹೊಂದಾಣಿಕೆ ಹೋಗ್ದಂಗೆ ಏನಾಯ್ತೋ ಉಚ್ಚಾಟನೆ ಕ್ರಿಯೆ ಮಾಡ್ತಾರೆ. ಆ ಉಚ್ಚಾಟನೆ ಕ್ರಿಯೆ ಯಾವ ರೀತಿ ಅಂದ ಅಂದಾಗಪ್ಪ ಅವಳು ಏನಾಯ್ತೋ ಒಂದು ಮಾತು ಮಾತಾಡ್ತಲೇ ಹುಚ್ಚರ ಥರ ಆಗ್ಬೇಕು, ಆ ಥರ ಉಚ್ಚಾಟನೆಗಳು ಕ್ರಿಯೆಗಳು ಮಾಡ್ತಾರೆ. ಮತ್ತು ಮನೆ ಒಳಗೆ ಏನಾಯ್ತು ಬೆಳವಣಿಗೆ ಅನ್ನತಕ್ಕದ್ದು ಕಾಣಬಾರ್ದು. ಯಾವುದೇ ರೀತಿ ಹಣದ ವಹಿವಾಟಿಗೆ ವ್ಯವಹಾರಗಳು ಮತ್ತು ಯಾವ ವ್ಯಾಪಾರಗಳು ಮತ್ತು ಏನೈತೆ ದುಡಿಮೆ ಅನ್ನತಕ್ಕ ಜಾಗದೊಳಗೆ ಶತ್ರುಗಳು ಬಾಧೆ ಆಗೋದು, ಇವೆಲ್ಲ ಬಾಧೆಗಳಿಗೂ ಒಂದೊಂದು ರೀತಿಯಾದಂಥ ಸಮಸ್ಯೆಗಳನ್ನ ತಂದೊಡ್ತಾರಂತ ಈ ಮಾಂತ್ರಿಕರ ಮಂತ್ರಶಕ್ತಿಗಳು. ಮಾಟ ಮಾಡಿಸ್ತಾರೆ, ವಾಮಾಚಾರ ಮಾಡ್ತಾರೆ ಅನ್ನೋದಲ್ಲ. ನೀವೆಲ್ಲಿರ್ತೀರ, ನಿಮ್ಮ ತಲೆ ಕೂದಲಾಗಿರ್ಬೋದು, ಮೈ ಮೇಲೆ ಬಟ್ಟೆ ಆಗಿರ್ಬೋದು, ನಿಮ್ಮ ಕಾಲಗಳ ಮಣ್ಣಾಗಿರ್ಬೋದು, ನಿಮ್ಮ ವಸ್ತುಗಳನ್ನ ಶೇಖರಣೆ ಮಾಡ್ಕೊಂಡು ಆ ಮಂತ್ರದಿಂದಲೇ ಏನೈತೆ ನಿಮ್ಮ ಮನೆ ತನಕ ಯಾರೂ ತಂದಿಕ್ಕಲ್ಲ. ಅದನ್ನು ಏನು ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಮಾಡ್ಕೊಂಡು ಮಂತ್ರಶಕ್ತಿಯಿಂದನ ನಿಮ್ಮನ್ನು ಅನಾರೋಗ್ಯಕ್ಕೆ ತುತ್ತು ಮಾಡ್ತಾರೆ. ಹಾರ್ಟ್ ಸಮಸ್ಯೆ, ಹೃದಯದ ಸಮಸ್ಯೆ ಆಗಿರ್ಬೋದು, ಮತ್ತು ಏನೈತೆ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಮತ್ತು ಲಕ್ವ ಹೊಡೆದಿರ್ಬೋದು, ಮತ್ತು ಕಾಲು ಕೈ ಬಿದ್ದೋಗ ಅಂತ ಆಗಿರ್ಬೋದು, ಮತ್ತು ಸುಮ್ಮನೆ ಯಾವಾಗಲೂ ಸುಸ್ತು, ಮಖ ಮಂಕಾಗೋದು, ಒಳಜರ ಬರೋದು, ಈ ಥರ ಸಮಸ್ಯೆಗಳನ್ನ ಈ ಪ್ರಯೋಗದೊಳಗೆ ಆಗ್ತಾ ಇರ್ತವೆ. ಜೀವದಲ್ಲಿಟ್ಟಿರೋಂಥ ಕಾಯಿಲೆಗಳು ಮನುಷ್ಯನಿಗೆ ಅದು ಜ್ವರ, ಚಳಿ ಮತ್ತು ಕ ನಾರ್ಮಲಾಗಿ ಮೂರು ದಿನಕ್ಕೆ ಇದ್ದು ಹೊರ್ಟೋಗ್ತವೆ ಅವು. ಈ ಶಾಶ್ವತವಾಗಿರೋಂಥ ಏನೈತೆ ವಾಮಾಚಾರದ ಕಾಯಿಲೆಗಳು. ಈ ಯಾವಾಗಲೂ ಏನಾಗುತ್ತೆ, ಅಮಾವಾಸ್ಯೆ ಮೂರು ದಿನ ಹಿಂದೆ, ಅಮಾವಾಸ್ಯೆ ಮೂರು ದಿನ ಆದಮೇಲೆ ಪೌರ್ಣಮಿ ಇಂಚೆ ಮೂರು ದಿನ, ಅಮಾವಾಸ್ಯೆ ಆದ ಪೌರ್ಣಮಿ ಆದ ಮೂರು ದಿನ, ಇಂಥದ್ರೊಳಗೆ ಏನೈತೆ ಆರೋಗ್ಯಗಳು ಬಾಧಿಸ್ತಾ ಇರ್ತವೆ. ಅವಾಗೇನೈತೆ ಎದೆನೋವು ಬರೋದು, ಹೃದಯಾಘಾತ ಆಗೋದು, ಇವೆಲ್ಲ ಏನೈತೆ ಇದ್ರ ಆ ಹೃದಯಾಘಾತ ಅನ್ನತಕ್ಕದ್ದನಿಗೆ ಯಾರಿಗೂ ಏಕ್ದಮ್ ಹೃದಯ ಉಸಿರು ನಿಲ್ಲಲ್ಲ.
ಉಸಿರನ್ನ ಯಾವಾಗ ಏನಾಯ್ತೋ ಒಂದು ಪ್ರಾಣಿಗಳ್ನೇನಾಯ್ತೋ ಒಂದು ಪಕ್ಷಿಗಳ್ನೇನಾಯ್ತೋ ಅದು ಡೈವರ್ಟ್ ಮಾಡಿದಾಗ ಅದನ್ನು ಇವ್ರ ದೇಹ ಅನ್ನತಕ್ಕದನ್ನು ಜೀವನ ಆ ಪ್ರಾಣಿ ಪಕ್ಷಿಗಳ ಮೇಲೆ ಡೈವರ್ಟ್ ಮಾಡಿ ಆ ಪ್ರಾಣಿ ಮೂಗನ ಏನಾಯ್ತೋ ಆ ಉಸಿರಾಟ ಶ್ವಾಸಕೋಶ ಅನ್ನೋದು ಯಾವಾಗ ಬಂಧಿಸ್ತಾರಲ್ಲ ಆ ಉಸಿರು ಅಲ್ಲಿ ಯಾವಾಗ ನಿಲ್ಲುತ್ತೋ ಇಲ್ಲಿ ಇವನಲ್ಲಿ ಉಸಿರು ನಿಂತೋಗುತ್ತೆ. ಯಾವ ಆಸ್ಪತ್ರೆಗೆ ಹೋಗೋ ಅಷ್ಟರೊಳಗೆ ಏನಾಯ್ತೋ ಅದು ಎಷ್ಟು ಬೇಗ ಉಸಿರು ಕಟ್ಟಿ ಸಾಯುತ್ತೋ ಪಕ್ಷಿ ಅಷ್ಟು ಬೇಗ ಏನಾಯ್ತೋ ಇವನು ಉಸಿರು ಕಟ್ಟಿ ಸಾಯ್ತಾನೆ. ಈ ಕ್ರಿಯೆಗಳು ಏನಾಯ್ತೋ ಮಾಂತ್ರಿಕರುಗಳು ಮಂತ್ರಶಕ್ತಿಯಿಂದ ನಡೀತಾ ಇರ್ತವೆ. ಕಣ್ಣಿಗೆ ಕಾಣದಂಥ ಮಾಂತ್ರಿಕರು ನಡೀತಲೇ ಇರ್ತಾರೆ. ಈ ಮೊನ್ನೆ ದಾವಣಗೆರೆಯಲ್ಲಿ ಒಂದು ವಿಶೇಷತೆ ಇದರಲ್ಲಿ ಸಿಕ್ತು. ಊರು ಊರೇ ಹೆದರ್ಕೊಳೋದು ಮಾ ವಾಮಾಚಾರದೊಳಗೆ ನಿಂಬೆಹಣ್ಣು, ವಾಹನಗಳ ಅಡೆಗೆ ನಿಂಬೆಹಣ್ಣು, ಮನೆ ಬಾಗಿಲುಗಳಲ್ಲಿ ನಿಂಬೆಹಣ್ಣು, ಎಷ್ಟೋ ಜನಗಳು ಸಾವಾಗಿರೋದು. ಈ ಕ್ರಿಯೆಗಳು ದಾವಣಗೆರೆ ನಡೀತಾವೆ, ಕಣ್ಣಿಗೆ ಕಾಣ್ದಂಗೆ ನಡೀತಾವೆ ಅವು. ಕಣ್ಣಿಗೆ ಕಾಣದ ಅಂತ ಆಗ ಅಂಥ ಕ್ರಿಯೆಗಳು ಇವೆಲ್ಲ. ಇಂಥವನ್ನೆಲ್ಲ ಬಗೆಹರಿಸ್ಕೊಂಡು ಪರಿಹಾರ ಮಾಡ್ಕೊಳ್ರಿ ಅಂತಲೇ ನಾನು ವೀಕ್ಷಕರೇ. ಈ ಹಟ್ಟಿ ಲಕ್ಷ್ಮೀ ಕ್ಷೇತ್ರಗಳು ಇವೆಲ್ಲ ಇಂಥವೆಲ್ಲ ನಡೆಯಲ್ಲ. ಅಲ್ಲಿ ನಡೀತೈತೆ, ಇಲ್ಲಿ ನಡೀತೈತೆ, ನಾವು ಹಂಗೆ ಕಾಲಿಟ್ಟ ತಕ್ಷಣ ಪರಿಹಾರ ಆಗುತ್ತೆ, ಇಲ್ಲಿ ಒಂದು ಕಾಲಿಟ್ಟು ಗಳಿಗೆನೆ ಮಾ ಎಲ್ಲ ಮಾಯ ಆಗುತ್ತೆ ಅಂತ ಇವೆಲ್ಲ ಸುಮ್ಮನೆ ಫೇಕ್ ಸುದ್ದಿ ಹರಿಸ್ತಾರೆ. ಯಾಕೆ ಅಂದರೆ ಜನ ಕೂಡ ಹಾಕ್ಯಂಡೇನೈತೆ ಅಲ್ಲಿ ಸಂತೆ ಮಾಡ್ಕೊಂಡು ಅವರು ಜೀವನ ದುಡ್ಕೊಳಕ್ಕೋಸ್ಕರ ಅಲ್ಲ. ಇದನ್ನು ನಿಜವಾದ ಸಂಗತಿ ಅರಿತ್ಕೊಳ್ಳಿ, ನಿಜವಾದ ಪರಿಹಾರ ಮಾಡ್ಕೊಳ್ರಿ, ನಿಮ್ಮ ಜೀವನದಲ್ಲಿ ಒಂದು ಯಶಸ್ವಿ ಕಾಣಲಿ ಅಂತ ಈ ಇವನ್ನ ವೀಕ್ಷಣೆ ಅನ್ನತಕ್ಕದ್ದನ್ನು ಶೇರ್ ಮಾಡಿ, ವೀಕ್ಷಣೆ ಮಾಡಿ, ಇದ್ರ ನಂತರ ಶೇರ್ ಮಾಡಿ, ಲೈಕ್ ಮಾಡಿ. ಕಷ್ಟಗಿರೋರ್ಗೊಂದು ದಾರಿ ನೀವು ಅಂತ ತೋರಿಸಿ ಸಹಾಯಕ್ಕೆ ನೀವು ನಿಂತ್ಕೊಳ್ರಿ. ಯಾಕೆಂದರೆ ಕಷ್ಟಗಿರೋರ್ಗೊಂದು ನೆರವು. ಇವತ್ತು ಪ್ರಾಣಿ ಪಕ್ಷಿಗಳಲ್ಲಿ ದಯೆ ಐತಿ, ಮನುಷ್ಯ ಮನುಷ್ಯಗಳಲ್ಲಿ ದಯೆ ಇರಲ್ಲ. ಅದಕ್ಕೋಸ್ಕರ ಮನುಷ್ಯ ಸಹಕಾರವಾಗಿ ನಿಲ್ಬೇಕು, ಮನುಷ್ಯನಿಗೆ ಮನುಷ್ಯ ನೆರವಾಗಬೇಕು. ಆ ನೆರವಾದಾಗ ಮಾತ್ರ ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಶೇರ್ ಮಾಡಿರಿ, ಕಷ್ಟಗಿರೋರ್ಗೆ ಒಳ್ಳೇದಾಗಲಿ.